ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ದಲಿಂಗ ಚಿರಡೆ. ನಾನು IPL Biologicals ಕಂಪನಿಯಲ್ಲಿ FMM ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ತೊಗರಿ ಬೆಳೆಯಲ್ಲಿ ಬರುವಂತಹ ಒಂದು ನೆಟ್ಟೆ ರೋಗ ಅಂದರೆ fusarium wilt ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ರೋಗವು ಮಣ್ಣಿನಲ್ಲಿರುವಂತಹ ಒಂದು ಫ್ಯೂಸೇರಿಯಂ ಎಂಬ ಒಂದು ಶಿಲೀಂಧ್ರದಿಂದ ಬರುತ್ತದೆ. ಜಾಸ್ತಿ ಮಳೆ ಆದಾಗ ಹಾಗೂ ಮಣ್ಣಿನಲ್ಲಿ ಜಾಸ್ತಿ ತೇವಾಂಶ ಇದ್ದಾಗ ಈ ರೋಗವನ್ನು ನಾವು ಸಾಮಾನ್ಯವಾಗಿ ಕಾಣಬಹುದು. ಈ ರೋಗದ ಲಕ್ಷಣಗಳೇನೆಂದರೆ, ಈ ಬೆಳೆಯ ಕೆಳಭಾಗದ ಒಂದು ಎಲೆಗಳು ಹಳದಿಯಾಗಿರುತ್ತವೆ. ಆಮೇಲೆ ಸಂಪೂರ್ಣವಾಗಿ ಗಿಡ ಒಣಗೋಗುತ್ತೆ. ನೀವು ಗಿಡವನ್ನು ಕಿತ್ತಿದಾಗ ನೀವು ಕೊಳೆತೋದಂಥ ಒಂದು ತಾಯಿ ಬೇರು ನೀವು ನೋಡಬಹುದು. ಮುನ್ಸೂಚನೆಯಾಗಿ ಈ ರೋಗವನ್ನು ಹೇಗೆ ತಡೆಯಬಹುದು ಅಂತಂದರೆ, ನೀವು ಬಿತ್ತುವ ಮೊದಲು ಬೀಜವನ್ನು ಟ್ರೈಕೋಡರ್ಮಾದಿಂದ ಒಂದು ಬೀಜೋಪಚಾರವನ್ನು ಮಾಡಿ ಬಿತ್ತಬೇಕು. ಜಾಸ್ತಿ ಮಳೆ ಆದಾಗ ಈ ರೋಗವು ನಿಮಗೆ ಕಂಡು ಬಂದಾಗ ಮೊದಲನೇದಾಗಿ ನಿಮ್ಮ ಹೊಲದಲ್ಲಿ ನಿಂತಿರುವಂಥ ಒಂದು ನೀರನ್ನು ಚೆನ್ನಾಗಿ ಬಸೆಯಬೇಕು. ನಂತರ ಮ್ಯಾಂಕೋಜೆಬ್ ಹಾಗೂ ಕಾರ್ಬನ್ಡೆನ್ಸಿಮ್, ನಾವು ಸಾಫ್ ಎಂದು ಕರೆಯುತ್ತೇವೆ, ಇದನ್ನು 2.5 ಗ್ರಾಮ್ ಪ್ರತಿ ಲೀಟರ್ಗೆ ಕಲಸಿ ನೀವು ಡ್ರೆಂಚ್ ಮಾಡಿಕೊಳ್ಳಬಹುದು. ಅದೇ ತರಹ IPL biologicals company ಉತ್ಪನ್ನ ಆದ ಸಂಜೀವಿನಿ ಉಪಯೋಗಿಸೋದ್ರಿಂದ ಇದನ್ನು ನಾವು ನಿಯಂತ್ರಿಸಬಹುದು. ಧನ್ಯವಾದಗಳು.